ರಾಯಚೂರು ಜಿಲ್ಲೆಯ ರಾಯಚೂರು ಉತ್ಸವದಲ್ಲಿ ಜಾನಪದ ಗಾಯಕರಿಗೆ ಸನ್ಮಾನಿಸಿ ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಕನ್ನಡ ಸಂಸ್ಕೃತಿಯ ತತ್ವಪದಗಳು ಹಾಡಿ ಗ್ರಾಮೀಣ ಭಾಗದಲ್ಲಿ ಛಾಪು ಮೂಡಿಸಿದ ಸರ್ಜಾಪುರ ಕೆ ಗೋವಿಂದರೆಡ್ಡಿ. ರಾಯಚೂರು ನಗರದಲ್ಲಿ ನಡೆಯುವ ರಾಯಚೂರು ಉತ್ಸವ ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನ ಇಲಾಖೆ ಆವರಣದಲ್ಲಿ ಕೆ ಗೋವಿಂದರೆಡ್ಡಿ ಸರ್ಜಾಪುರ ಸಾಹಿತಿಗಳು, ಗಾಯಕರು ಸ್ವಂತ ರಚಿಸಿರುವ ತತ್ವಪದಗಳು ಗಾಯನದ ಮೂಲಕ ಪ್ರಸ್ತುತಪಡಿಸಿ ಗ್ರಾಮೀಣ ಭಾಗದಲ್ಲಿ ಸರ್ಜಾಪುರ ಗ್ರಾಮದ ಹೆಸರು ಹೊರಹೊಮ್ಮಿಸಲಾಯಿತು. ವರದಿಗಾರರು ಗಾರಲದಿನ್ನಿ ವೀರನಗೌಡ.
ಗುಟ್ಟು ಗ್ರಹಿಸಿ ಯೋಧನಂಗೆ ಗರ್ವ ಪಡದೆ ಮಾಯದಲ್ಲಿ ಹೋರಾಡಿ, ಮಾಯದಲ್ಲಿ ಹೋರಾಡಿ. ಗುರು ಭಕ್ತಿಯಲ್ಲಿ ಗುಟ್ಟು ಗ್ರಹಿಸಿ, ಗುರು ಭಕ್ತಿಯಲ್ಲಿ ಗುಟ್ಟು ಗ್ರಹಿಸಿ, ಯೋಧನಂಗೆ ಗರ್ವ ಪಡದೆ, ಯೋಧನಂಗೆ ಗರ್ವ ಪಡದೆ, ಮಾಯದಲ್ಲಿ ಹೋರಾಡಿ, ಮಾಯದಲ್ಲಿ ಹೋರಾಡಿ. ಪರಮಾತ್ಮನನ್ನು ಗ್ರಹಿಸಿ ಸಾಧಿಸಬೇಕೇ ಹೊರತು, ಪರಮಾತ್ಮನನ್ನು ಗ್ರಹಿಸಿ ಸಾಧಿಸಬೇಕೇ ಹೊರತು, ಗುಬ್ಬಿಕತೆ ಹೇಳಿದರೆ ಫಲವೇನು, ಗುಬ್ಬಿಕತೆ ಹೇಳಿದರೆ ಫಲವೇನು? ವಿಶ್ವದಾಭಿರಾಮ ಕೇಳು ವೇಮ, ವಿಶ್ವದಾಭಿರಾಮ ಕೇಳು ವೇಮ. ಗುರು ಭಕ್ತಿಯಲ್ಲಿ ಗುಟ್ಟು ಗ್ರಹಿಸಿ, ಗುರು ಭಕ್ತಿಯಲ್ಲಿ ಗುಟ್ಟು ಗ್ರಹಿಸಿ, ಯೋಧನಂಗೆ ಗರ್ವ ಪಡದೆ, ಯೋಧನಂಗೆ ಗರ್ವ ಪಡದೆ, ಮಾಯದಲ್ಲಿ ಹೋರಾಡಿ, ಮಾಯದಲ್ಲಿ ಹೋರಾಡಿ, ಮಾಯದಲ್ಲಿ ಹೋರಾಡಿ, ಮಾಯದಲ್ಲಿ ಹೋರಾಡಿ.